ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ತುಂಬ ದಿವಸ ಆದ ನಂತರ ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಮೊದಲಿಗೆ ಹೋಳಿ ಹುಣ್ಣಿಮೆಯ ಶುಭಾಶಯಗಳು. ಹೋಳಿ ಹುಣ್ಣಿಮೆ ಸ್ಪೆಷಲ್ ಬಂದು ನಮ್ಮೂರಲ್ಲಿ ಜಾತ್ರೆ ನಡೆಯುತ್ತೆ. ನಮ್ಮೂರಂತೇಳಿದರೆ ಹೊಳೆನರಸೀಪುರ ತಾಲೂಕಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ವರ್ಷಕ್ಕೆ ಒಮ್ಮೆ ಹೋಳಿ ಹುಣ್ಣಿಮೆ ದಿನವೇ ತುಂಬ ಗ್ರ್ಯಾಂಡಾಗಿ ರಥೋತ್ಸವ ಹಾಗೆ ಜಾತ್ರಾ ಮಹೋತ್ಸವ ಮತ್ತು ಅನ್ನದಾನ ಎಲ್ಲ ಇರುತ್ತೆ. ನಾನು ಸುಮಾರಿಗೆ ಒಂದು 11 ಗಂಟೆ ಅಷ್ಟೊತ್ತಿಗೆ ಹೋದೆ. ತುಂಬ ಬಿಸಿಲಿತ್ತು ಮತ್ತು ಶಾಪ್ಗಳೆಲ್ಲ ಅಂದರೆ ಜಾತ್ರೆ ಶಾಪ್ಗಳೆಲ್ಲ ಅವಾಗಷ್ಟೇ ಓಪನ್ ಆಗ್ತಾಯಿತ್ತು. ನಾನು ಗಾಡಿನ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ಸ್ವಲ್ಪ ದೂರ ನಡ್ಕೊಂಡು ಹೋದೆ. ತುಂಬ ಕ್ಯೂ ಇರುತ್ತೆ ಅಂತ ಅಂದ್ಕೊಂಡೆ, ಆದರೆ ತುಂಬ ಕ್ಯೂ ಇರಲಿಲ್ಲ ಹೊರಗಡೆಯಿಂದ. ಬಟ್ ಒಳಗಡೆಯಿಂದ ನಾನು 2 ಅವರ್ ವೆಯ್ಟ್ ಮಾಡಿದೆ. ಅಷ್ಟು ಅಂದರೆ ಎಲ್ಲ ಕೂಡ ಕಮರ್ಷಿಯಲ್ ಅಲ್ವಾ, ಅಲ್ಲಿ ಸ್ಪೆಷಲ್ ಪರ್ಸನ್ಸ್ಗೆಲ್ಲ ಡೈರೆಕ್ಟ್ ಎಂಟ್ರಿ ಕೊಡ್ತಿದ್ರು. ನಮ್ಮನ್ನೆಲ್ಲ ತುಂಬ ಕಾಯಿಸಿದ್ರು. ಸೊ ಹಾಗಾಗಿ ಲೇಟ್ ಆಯಿತು. ಲಾಸ್ಟಿಗೆ ನಾವು ಕಾಯ್ತಾ ಇದ್ವಲ್ಲ, ಅಲ್ಲಿ ಕೆಲವರು ಗಂಡಸರು ತುಂಬ ಜೋರಾಗಿ ಕಿರ್ಚಾಡಿದ್ರು. ಅವಾಗ ಸ್ವಲ್ಪ ಬೇಗ ಬಿಟ್ಟರು. ನೋಡಿ, ಹೊರಗಡೆ ದೇವಸ್ಥಾನದ ಹಿಂಬದಿ ಹೊರಗಡೆ ಈ ಥರ ಎಲ್ಲ ಗೊಂಬೆಗಳೆಲ್ಲ ಕೂರಿಸಿದ್ರು. ಅಲ್ಲಿ ಒಂದು ಪುಟ್ಟ ಆಂಜನೇಯ ಸ್ವಾಮಿ ಹಾಗೆ ಗಣಪತಿ ಸ್ವಾಮಿ, ದೇವಿ ಗಣಪತಿ ಸ್ವಾಮಿ ಎಲ್ಲ ಇದೆ. ಮತ್ತು ಹೀಗೆ ಹೊರಗಡೆಯಿಂದ ಒಳಗಡೆಯಿಂದ ಸಭಾಂಗಣ ಈ ಥರ ಸ್ವಲ್ಪ ಬಿಸಿಲಿದೆ, ಹಾಗೆ ಸ್ವಲ್ಪ ನೆರಳಿತ್ತು. ಈ ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ ತುಂಬ ಸಾಕಾಗ್ತಿತ್ತು. ಆದರೆ ಏನು ಮಾಡೋದು, ಹೋಗಲೇಬೇಕಲ್ವ, ವಾಪಸ್ಸಿತ್ತು ಹೋಗೋಕ್ಕಾಗಲ್ಲ. ಕೆಲವರು ವಾಪಸ್ ಹೋದರು, ಬಟ್ ನಾನು ಹೇಗೂ ಬಂದಿದ್ದೀನಿ ನೋಡಲೇಬೇಕಂತ ಹೇಳಿ ಹೋದೆ. ಮದುವೆ ಹೊಸ್ತ್ರಲ್ಲಿ ಅಂದರೆ 6 ವರ್ಷದಿಂದ ಕಪಲ್ಸ್ ಜೊತೆ ಹೋಗಿದ್ದು, ಮತ್ತು ಅವಾಗವಾಗ ಹೋಗಿದ್ದೀನಿ. ಜಾತ್ರೆ ಟೈಮಲ್ಲಿ ಇದೆ ಇದು ಸೆಕೆಂಡ್ ಟೈಮ್ ಇವಾಗ ಮದುವೆ ಆದಮೇಲೆ. ಸೊ ಅಲ್ಲಿಂದ ದೇವ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದೆ. ಪ್ರಸಾದ ಕೊಟ್ಟರು, ಅದನ್ನು ತೊಗೊಂಡು ಬಂದು ನೋಡಿದ್ರೆ ನನ್ನ ಚಪ್ಪಲ್ಲೇ ಇರಲಿಲ್ಲ. ಈ ಥರ ಎಲ್ಲ ದೇವಸ್ಥಾನದಲ್ಲಿ ಚಪ್ಪಲ್ ಕಳೆದೋದ್ರೆ ಒಳ್ಳೇದಂತ ಹೇಳ್ತಾರೆ, ಅದು ಎಷ್ಟು ನಿಜ ಅಂತ ಗೊತ್ತಿಲ್ಲ. ಹಾಗೆ ರಥೋತ್ಸವ ಆಗಿದೆ, ಅದು ಮೊದಲಾಯ್ತಾ ಆಮೇಲಾಯ್ತಾ ಅಂತ ನಂಗೆ ಗೊತ್ತಿಲ್ಲ. ಅದಾದ ನಂತರ ಪ್ರಸಾದ ತಿಂದ್ಕೊಂಡು, ಹಾಗೆ ತುಂಬ ಹೀಟಿತ್ತಲ್ವ ಹಾಟ್, ಹಾಗಾಗಿ ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಮನೆ ಕಡೆಗೆ ವಾಪಸ್ ಬಂದೆ. ನನ್ನ ಮಗಳಿಗೊಂದು ಆಟ ಸಾಮಾನು ತೊಗೊಂಡು. ಹೀಗಿತ್ತು ನಮ್ಮ ಜಾತ್ರೆ.